ಕುತ್ಕೊಂಡಿರ್ರಿ ಅಣ್ಣಾರ, ನಾನು ಹೋಗಿ ಚಾ ತಗೊಂಬರ್ತೀನಿ.
ಹ್ಞೂ ರೀ, ಆತ್ರಿ.
ಅಲ್ಲಲ್ಲ, ಅವ ಯಾರ ಮತ್ತೆ ಹೆಣ್ಣು ನೋಡಕ್ ಬಂದಾನಲ್ಲ, ಅವ ಏನು ಖರೇನ ಜಮೀನ್ದಾರ ಮತ್ತು ಗೌಡ ಏನ್ರ ಅದನ? ಮತ್ತು ಹಂಗೇನ್ರ ಇತ್ತಂದ್ರೆ ಮತ್ತೆ ಹೇಳಲ್ಲ, ಮತ್ತು ಖರೇನ ನಿರ್ಮಲಿನ ಕೊಟ್ಟು ಮದುವೆ ಮಾಡ್ಬಿಡಣ.
ಯವ್ವ, ಅವ ನನ್ನ ದೋಸ್ತ. ಏನ ನಾನು ಕಲ್ಕೊರೆಗ ಕೆಲ್ಸಕ್ಕೆ ಹೋಕ್ಕಿನಲ್ಲ, ಅಲ್ಲಿ ಅವನು ಬರ್ತಾನ ಅಷ್ಟ. ಅವ ಯಾವ ಊರ್ ಜಮೀನ್ದಾರರು ಅಲ್ಲ, ಅವನ ಹೆಸರಲ್ಲಿ ಏನು ಆಸ್ತಿನೂ ಇಲ್ಲ.
ಏನ ಹೌದಾ? ಮತ್ತು ನೋಡಾಕ ಹಂಗದನಲ್ಲ, ಯಾವ್ದಾರ ಊರಿನ ಗೌಡ ಏನನ್ನಂಗ?
ನೋಡಕ್ಕಷ್ಟ ಹಂಗದನ ಅವನು, ನನ್ನಂಗ ಖಾಲಿ ಕಿಸೆ.
ಅಯ್ಯೋ ಕರ್ಮವೇ. ಹ್ಞೂ ಆತು ಬಿಡಪ್ಪ, ಇನ್ನೇನು ಮಾಡೋದೈತಿ. ನಡಿ ಹಿತ್ತಲ್ದಾಗ ಹೋಗೋಣ, ಏನ ಮಾಡಕತ್ತಾರ ಏನ ನೋಡೋಣ.
ಇಲ್ಲಿಲ್ಲ, ಪದ್ಮ ಕರ್ಕೊಂಬರ್ತಾಳ, ಹಿತ್ಲಕ್ಕೇನು ಹೋಗುದು ಬೇಡ, ಬಾ ಒಳಗ ಹೋಗುನು. ಈಗ ಹಂಗ ಸುಮ್ನ ಕರೆನ ಹೆಣ್ಣು ನೋಡಕ ಬಂದನ ನನ್ನಂಗ ಮಾಡ್ರಿ. ಮತ್ತಾಕಿನ್ನ ಏನೇನ ಈಗ ಅಂದಾಳಲ್ಲಿ, ಈಗ ಉಪಾಯ ಮಾಡ್ಯಾಳ ಪದ್ಮ. ಆಕೆ ಹೇಳ್ದಂಗೆ ಕೇಳಿದ್ವಿ ಅಂದ್ರೆ ಚಲೋ ಆಗತ್ತೆ ನಮಗೂ. ಬಿಟ್ಟು ತೊಲಗಿತಂದ್ರ ಸಾಕು.
ಹ್ಞೂ ಮೂರು ದಿನಕ್ಕೊಂದ್ಸರಿ ಇಂಥದ್ದು ಯಾವ್ದಾರ ಕರ್ಕೊಂಬಂದು ಮನೆ ಹೋಗ್ಸ, ನಾವೆಲ್ಲರೂ ತಲೆದಂಡ ತರ್ತೀವಿ. ಬಾಡ್ಯ ಎಲ್ಲ ಆಗ ಕತ್ತಿರದ ನಿನ್ನಿಂದ. ನೀವೊಬ್ಬ ಗಂಡ್ಮಗ ನಾವು ನೆಟ್ಟಗಿದ್ದಿದ್ರಲ್ಲ ಹೇಳ್ತೀನಿ, ಏನಿರ್ತಿತ್ತ ಏನ ನೀ ಅದಿಯಲ್ಲ ನೀನು. ನಡಿ ಸಾಕು. ಆ ಸುಖಪುರುಷಿ ಸುಖ ಪುರುಷಿ ನೋಡು ಎಷ್ಟು ಚಂದ ಮಕ್ಕೊಂಡ ಆರಾಮಾಗಿ. ಅದೇನ ಅಂತಾರಲ್ಲ, ಚಿಂತಿಲ್ಲಾರ್ದಾರ್ಗೆ ಸಂತ್ಯಾಗು ನಿದ್ದೆ ಅಂತ. ಹ್ಞೂ ಯವ್ವ ತಾಯಿ, ಏ ಏನ ಅಂದ್ಲಲ್ಲ ಅವು ಈಕೆ ಹೆಸರು ನನಗೂ ಮರ್ತ ಹೋತ. ಏ ಈಕಿನ, ಏ ಈಕಿನ, ಏಯ್ ನಿನಗೇನು ಒಂದು ಈಟ್ರ ಕಬರ ಬರ ಐತೆ ಇಲ್ಲ? ಮಕ್ಕೊಂಡರ್ನ ಎಬಸ್ಬೇಕು ಎಬಸ್ಬಾರ್ದು ಏಟು ನಿನಗ ಗೊತ್ತಾ ಇಲ್ಲ ಏನ? ಏನ ನಿಂದೇನ್ ಪಾಲ್ ಬಿಡಿನಂತ ಬಂದು ಇಲ್ಲಿ ಜೀವ ತಿನ್ನಕತ್ತೀಯ ನಂದ? ಏನಿಲ್ಲ, ಅದೇನ ನಮ್ಮ ತಂಗಿನ ನಿರ್ಮಲಿ ನೋಡಕ ಅದು ಇವ್ರದ್ದು ನಮ್ಮ ಊರ್ ಬಾಜು ಐತಲ್ಲ ಸೋಮ್ನೂರ್ ಹಳ್ಳಿ, ಸೋಮ್ನೂರ್ ಹಳ್ಳಿಯಿಂದ ಸಾವ್ಕಾರ ಬಂದಾರ. ಅದಕ್ಕೆ ಆಕೆ ಹತ್ರ ಯಾವ ಚಲೋ ಸೀರೆ ಇಲ್ಲ. ಅವು ಏನಂದ್ಲು, ಈಗ ಮನೆ ಬಂದಾಳಲ್ಲ ಆಕೆ ಅಲ್ಲಿ ಇಲ್ಲಿ ಅಡ್ಡಾಡ್ತಾಳ, ಆಕೆ ಹತ್ರ ಬೇಷ ಚಲೋತ್ನಾಗ ಸೀರೆ ಅದಾವು, ಒಂದು ಇಸ್ಗಂಬ ಉಡಿಸಿ ತೋರ್ಸಾನು ಅಂದ್ಲು. ಅದಕ್ಕೆ ನೀನು ನಿನ್ನ ಹತ್ರ ಸೀರೆ ಅದಾವನ ಅಂತ ಕೇಳ್ಕ ಕೇಳಕ್ಕೆ ಬಂದೆ. ಹ್ಞೂ ಅಲ್ಲ, ಸೊಸಿ ಅಂತ ಒಪ್ಕೊಳಕ ತಯಾರಿಲ್ಲ ನೀನು ನಿಮ್ಮವ್ವ ಅಂತದ್ರಾಗ ನಾ ಉಟ್ರ ಸೀರೆ ನಿನ್ ತಂಗಿ ಉಡಿಸ್ತೀಯ ನೀನು? ಹ್ಮ್ ಯಾಕ ನಿಮ್ಮ ಮುತ್ತಿನಂತಾರ ಇಬ್ರು ಸ್ವಸ್ಥರದಾರ, ಅವ್ರನ್ನ ಏನು ನೀನು ಕೇಳಲಿಲ್ಲನ?
ಹ್ಞೂ, ಚಲೋ ಹೇಳಿದೆ. ಅವರಿಬ್ಬರ ಹತ್ರ ಒಬ್ಬರ ಹತ್ರ ಇದ್ದಿದ್ರು ನಿನ್ನ ಯಾಕೆ ಬಂದು ಕೇಳಿ ನಾನೇ ಯಾಕೆ ನಿನ್ನ ಕೈಲಿ ಅನ್ಸ್ಕೊಂತಿದ್ದೆ? ನನಗೇನು ಹೆಚ್ಚಿಗೆ ಅಂತ ಮಾಡಿ ಏನೇನು ಬಾಯಾಗ ಹಲ್ಲು ಹೆಚ್ಚು ಬಂದ ಅಂತ ಮಾಡಿ? ಹಾಂ, ನನಗೇನಾದ್ರ ಗ್ರಾಚಾರ ಇಲ್ಲ. ಈಗೇನು ಇದ್ರೆ ಅದಾವ ಅಂತ ಹೇಳು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. ಅದನ್ನು ಬಿಟ್ಟು ನೂರ ಎಂಟು ಮಾತಾಡ್ಬೇಡ. ಅದ್ರಾಗ ಹುಡುಗ ಒಬ್ಬನ ಮಗ ಅಂತ, ಹತ್ತು ಊರು ಜಮೀನಿಗೆ ಇವಂಗ ಐತಂತ. ಇವ್ರಪ್ಪೇನ ಶಾನ್ಭೋಗ ಹಾಕಿ ಕೆಲಸ ಮಾಡಿದ್ನಂತ. ಭಾಳ ಅಂದ್ರೆ ಭಾಳ ಶ್ರೀಮಂತರ ಕುಳ. ಏನಿಲ್ಲ ಅಂದ್ರೂ ಸೋಮ್ನೂರು ಹಳ್ಳ್ಯಾಗ ಒಂದು ನಲ್ವತ್ತು ಐವತ್ತು ಮನೆ ಇವ್ರುವ ಅಂತ. ಅಷ್ಟು ಸಾವ್ಕಾರರು. ಇಡೀ ಊರಾಗ ಏನು ಹೊಲ ಅದಾವಲ್ಲ ಎಲ್ಲ ಇವ್ರು ಅಂತ. ಅದಕ್ಕೆ ಮತ್ತು ಅದ್ರ ತಕ್ಕಂಗೆ ಚಲೋದು ಸೀರೆ ಪಾರಿ ಉಟ್ಕೊಂಡು ನಿಂದ್ರಲಿ ಅಂತ ಅವು ಅಂದ್ಲು. ಹ್ಞೂ, ಆತು ಬಿಡು. ಹ್ಞೂ, ಅದೇನ ಅಂತಾರಲ್ಲ, ಹೇಳಬಾರ್ದು. ಗೌರಿ ದುಃಖನ ಗಂಡಸ್ರ ಮುಂದೆ ಹೇಳಿದ್ರೆ ಹೆಂಗೆ ಉಪಯೋಗಿಲ್ಲನ ಹಂಗೆ. ಹ್ಞೂ, ಗರ್ತಾರ ದುಃಖ ನಿನ್ನ ಹತ್ರ ಹೇಳಿದ್ರೆ ಏನು ಬಂತು ಬಿಡು. ಮಕ್ಕೋ ಮಕ್ಕೋ, ನಿದ್ದೆ ಹೊಡಿ.
ಏನ ಕರಿ ಹೇಳಕತ್ತಾಳ ಈಕಿ? ನಾನ ನೋಡಿಲ್ಲಲ್ಲ. ಊರು ಕೇರಿ ಎಲ್ಲ ಗಣ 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 ತಿರ್ಗಕ್ಕಿ ನಾನ. ಅದ್ಯಾ ಸೋಮ್ನೂರ್ ಹಳ್ಳಿ? ಹ್ಮ್, ಹೋಗಿ ನೋಡಬೇಕಾತದ ಏನನ್ನದು. ಆತ, ನೋಡೇ ಬಿಡಣ.
ಆ, ನೋಡ್ರಿ ಗೌಡ್ರ, ನಾವು ಮೂರ ಮಂದಿ ಮಕ್ಕಳ್ರಿ. ನನಗಿಬ್ರು ತಂಗಿಯಾರು, ಒಬ್ಬಾಕಿ ತಂಗಿದ ಮದುವೆ ಮಾಡೀವ್ರಿ. ಇಲ್ಲಿ ಕುಂತಾರಲ್ರಿ ಇವ್ರ ರೀ ನಮ್ಮ ದೊಡ್ಡ ತಂಗಿ ಗಂಡ. ಇವರು ಜಮೀನ್ದಾರ ರೀ, ಇವರು ಬೇಷದಾರ್ರಿ. ಹಾಂ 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 ಚಲೋ ಆತ್ ಚಲೋ ಆತ್ರಿ. ಮತ್ತು ಹುಡುಗಿ ಕರ್ಸ್ಬಿಡ್ರಿ, ನನಗೂ ಹೊತ್ತಾಗುತ್ತಾ. ನಾನು ಎಲ್ಲ ಕೆಲಸ ಬಕ್ಷಿ ಬಿಟ್ಟು ಬಂದೀನಿ. ನಮ್ಮದು ದೊಡ್ಡದೊಂದು ಕಲ್ಲಿಂದು ಕ್ವಾರಿ ಐತ್ರಿ, ಅದನ್ನು ನಾನ ನಡೆಸ್ತೀನಿ ರೀ. ಅದ್ರಾಗ ಆಳು ಪಾಳು ಎಲ್ಲ ನೋಡ್ಬೇಕಲ್ರಿ, ಅದಕ್ಕೆ.
ಏನು ಕಲ್ಲಿನ ಕ್ವಾರಿ ಬೇರೆ ಐತಾ? ಯಪ್ಪ.
ಹ್ಞೂ ರೀ ಹ್ಞೂ ರೀ ತಮ್ಮರ, ಕರೆಸ್ತೀವಿ ಕರೆಸ್ತೀವಿ ರೀ. ಆ ಯಾಕಾಗಲ್ದಾಗ ಏನು ಕರೆ ನಾವು ಹೆಣ್ಣು ನೋಡಕ್ಕೆ ಬಂದಾರಂಗೆ ಮಾಡ್ತಾನೆ. ಹ್ಞೂ, ಮಾಡೋದು ಕೂಲಿ ಕೆಲಸ, ಮತ್ತಿತ್ತಂದು ಇದು ನೋಡು ದೌಲತ್ತು.
ಅಂದಂಗ ನಿಮ್ದು ಕಲ್ ಕ್ವಾರಿ ಎಲ್ಲಿ ಐತ್ರಿ?
ಇವರು ಇವ್ರು ಯಾರ್ರೀ ಶೀನಣ್ಣಾರ? ಹಾಂ, ಇವರು ನಮ್ಮ ನನ್ನ ಹೆಂಡತಿ.
ಜಮೀನ್ದಾರ, ನಾನು ಇವ್ರ ಹೆಂಡ್ತಿದಾರಲ್ರಿ, ಇವ್ರ ಹೆಂಡತಿ ಸಂಬಂಧಿಕಲ್ರಿ. ಒಂದ್ ಎರಡ್ ದಿನದ ಮಟ್ಟಿಗೆ ಇರಕ್ಕಂತ ಬಂದೀನ್ರಿ.
ಹೌದಾ, ಚಲೋ ಆತ್ ಚಲೋ ಆತ್ರಿ, ಚಲೋ ಆತ್.
ಅದ್ ಎಲ್ಲಿ ಬರುತ್ರಿ ಅಂದಂಗ ಜಮೀನ್ದಾರ ಸೋಮ್ನೂರ್ ಹಳ್ಳಿ? ನಾನು ನನಗ್ ಗೊತ್ತಿರಂಗ ಎಲ್ಲ ತಾಲೂಕು, ಎಲ್ಲ ಜಿಲ್ಲಾ, ಎಲ್ಲ ಹಳ್ಳಿನೂ ಅಡ್ಡಾಡೀನಿ. ಇದು ಸೋಮ್ನೂರ್ ಹಳ್ಳಿ ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಿಲ್ಲಲ್ರಿ ನನಗ.
ಅಯ್ಯ ಅಕ್ಕಾರ, ಸೋಮನೂರ್ ಹಳ್ಳಿ ಇಲ್ಲಿ ನಮ್ಮಿದ್ರ ಬರುದಿಲ್ರಿ ಅದ. ಇದು ಮಲ್ನಾಡು ಆ ಕಡೆ ಬರುತ್ರಿ, ಅಲ್ಲಿ ಯಾರ್ರಿ ಇವರು?
ಏನು ಇವ್ರು ಅಲ್ಲಿ ಯಾರ? ಮತ್ತೆ ಯಾಕೆ ಇಲ್ಲಿ ಈ ಕಡೆ ಎಲ್ದ ಕನ್ಯೆ ಮಾಡ್ಕೊಂಡು ಹೊಂಟಾರ?
ಅದು ರೀ ಅಕ್ಕರ, ನಮ್ಮ ಕಡೆಗೆ ಕನ್ಯಕ್ಕೇನು ಬರ ಇಲ್ಲ ಬಿಡ್ರಿ, ನಮ್ಮ ಕಡೆಗೂ ಜಗ್ಗದವು. ಆದ್ರ ನಮಗ ಈ ಕಡೆಲ್ದ ಬೇಕ್ರಿ. ನನ್ನ ತಾಯಾರ ತವ್ರ ಮನಿ ಈ ಕಡೆಲ್ಲ ರೀ. ಅದ್ರ ಸಂಬಂಧ ಈ ಕಡೆಯಾರ ಎಲ್ಲ ಚಲೋ ಇರ್ತಾರಂತ ನಮ್ಮ ಅವ್ವನ ಭಾವನೆ. ನಾನು ಇರೋದ ಒಬ್ಬತ್ ನಮ್ಮ ಮಗ ಅಲ್ರಿ, ಮತ್ತೆ ಯಾವ್ದ ಕಾರಣಕ್ಕೂ ತೊಂದ್ರೆ ಪಂದ್ರೆ ಆಗ್ಬಾರ್ದು ಅಂತ ಹೇಳಿ ಈ ಕಡೆ ಹೆಣ್ಣು ನೋಡಕತ್ತೀನ್ರಿ. ಅದಕ್ಕ ರೀ ನಾನು ನನಗಿಲ್ಲಿ ಹೆಣ್ಣು ಗಂಡು ತೋರಿಸ್ತಾರಲ್ರಿ, ಅವ ಅಕ್ಕರಿಗೆ ಹೇಳಿದ್ದೆ, ಬಡ್ರ ಮನಿ ಕನ್ಯಾ ಆದ್ರೂ ನನಗೆ ಅಡ್ಡಿ ಇಲ್ಲ, ನಾ ಮದುವೆಕ್ಕೀನಂತಂದು. ಅದಕ್ಕ ರೀ ಶೀನಪ್ಪಣ್ಣಾರ್ದು ಮನ್ಯಾಗ ಹಿಂಗ್ ಕನ್ಯೆ ಐತಿ ನೋಡ್ರಿ, ಭಾಳ ಒಳ್ಳೆ ಅಂದ್ರೆ ಒಳ್ಳೆ ಹುಡುಗಿದಳ ಅಂದ್ರಿ. ಅದಕ್ಕ ನೋಡಕ್ ಬನ್ನಿ ನೋಡ್ರಿ.
ಹೌದನ್ರಿ? ಹಾಂ, ಚಲ ಚಲ ಆತ. ಏಯ್ ಏಯ್, ನಿಂದೇನ ಇಲ್ಲಿ ಮಾತುಕತೆ? ಹೋಗು ಹೋಗು, ನೀನೇನ್ರ ಕೆಲಸ ಬಕ್ಷಿದ್ರೆ ಮಾಡಿ ಹೋಗು. ನಿಂಗೆ ರೊಕ್ಕಲ್ಲ ಇವತ್ತೇಟತ್ತಿದ್ರು ಅದ್ರದ್ದೆಲ್ಲ ವ್ಯವಸ್ಥೆ ಮಾಡ್ತೀವಿ, ನಿನ್ನೂರಿಗೆ ಹೋಗಂತಂತ. ಹಣ ಅದು ಮುದುಕಿ ಎಲ್ಲ ಹೇಳಿ ಕೇಳಿ ತಿಳ್ಕೊಳನಂದ್ರ ಬಿಡ, ಒಳ್ಳೆ ಮಾಡ್ತೀನಿ ಆಕಿಗೆ.
ಅಮ್ಮರ ಬೇಜಾರಾಗ್ಬಿಡ್ರಿ, ನಾನು ಮುಂದೆ ಭಾಳ ಕೆಲಸದವು, ಒಂದಿಟ್ಟು ಹುಡುಗಿನ ಕರ್ಸ್ಬಿಡ್ತೀರಿ.
ಹ್ಞೂ ಆತಪ್ಪ, ಕರೆಸ್ತೀವಿ. ಪದ್ಮಿ ಕರ್ಕೊಂಬ. ದರಿದ್ರ ಹೆಂಗ್ಸು ಹೋತಲ್ಲ, ಏನೇನು ಸಂಚಿ ತರುತ್ತೇನ ದರಿದ್ರದವಳು. ಏ ಪದ್ಮಿ, ಕರ್ಕೊಂಬರ್ಬೇಡ, ಅಲ್ಲೇ ಇರ್ಲಿಕ್ಕಿ, ಏನು ಅವಶ್ಯಕತೆ ಇಲ್ಲ, ಹೋತದ ಹೆಣ್ಣು. ಏನಪ್ಪ ತಮ್ಮ, ಹೋದ್ಲಕ್ಕಿ ಸಾಕು ನಾಟಕ. ಹೆಣ್ಣು ನೋಡಿ ಹೋದಂಗ ಸುಮ್ಮನೆ ಹೋಗಿ ಎದ್ದು ಸರ ಸರ. ಮತ್ತೀಗ ಹೋಗ್ಬೇಡ ಅಂದೀವಂತಂದು ಏನು ನಾಷ್ಟ ಗಿಷ್ಟ ಮಾಡ್ಲಾರ್ದ ಕಸಿದ್ರೆ ನಾಳೆ ನನ್ನ ಮಾತು ಬಂದು ಹಿಂದಿತ್ತು, ಮತ್ತದು ಅನುಮಾನ ಬರ್ತಕ್ಕಿಗೆ. ಒಂದು ಹತ್ತು ನಿಮಿಷ ಕುಂತಿದ್ದು ಹೋಗಪ್ಪ. ಏನು?
ಅಲ್ವೇವ, ಒಂದ್ ಕಪ್ಪು ಚಾರ.
ಅಯ್ಯ ಯಪ್ಪ, ಒಂದು ಕಪ್ ಚಹಾ ಮಾಡಷ್ಟು ನಾವು ಸೌಕರ್ಯ ಆಗಿದ್ರ ಈ ನಾಟಕ ಯಾಕೆ ಆಡ್ತಿದ್ವಪ್ಪ? ಆ ಆಕಿ ಮಗಕ್ಕೆ ಹದಿನೈದು ಸಾವಿರ ಕೊಟ್ಟು ಕಳ್ಸಿದ್ದಿಲ್ಲ ಆಕಿನ್ನ.
ದೋಸ್ತ ತಲೆ ಕೆಡ್ಸ್ಕೊಬಿಡ್ಬಿಡು, ಇರ್ಲಿ ಪರವಾಗಿಲ್ಲ. ನಾನು ಇನ್ನ ಬರ್ಲಾ, ಮತ್ತೆ ಆತಲ್ಲ ಎಲ್ಲ. ಹ್ಞೂ ದೋಸ್ತ, ಖರೀನ ಭಾಳ ಉಪಕಾರ ಆತ. ಇನ್ನೆಲ್ಲ ಮತ್ತೆ ನಿನ್ನ ಕೈಯಾಗೈತಿ. ನೋಡು ಏನೇನು ಮಾಡ್ತೀಯೋ, ತೇಲಿಸ್ತೀಯೋ ಮುಣಗಿಸ್ತೀಯೋ ಎಲ್ಲ ನಿನಗ ಬಿಟ್ಟಿದ್ದು. ಬರ್ತೀನಿ ರೀ ಅಮ್ಮರ, ಬರ್ತೀನಿ ದೋಸ್ತ, ಬರ್ತೀನಿ ರೀ.
ಅಯ್ಯಯ್ಯ ರೀ, ಹೋಗೇ ಬಿಟ್ರ ಅವರು ನಿಮ್ ಗೆಳೆಯ?
ಹ್ಞೂ ಹೋದ್ರು.
ಅಯ್ಯ, ಚಾರ ಕುಡಿಸಿ ಕಳಿಸ್ಬೇಕಿಲ್ಲ ಪಾಪ, ಹಂಗ ಕಳಿಸ್ಬಿಟ್ರೇನ? ನಮ್ಗ ಉಪಕಾರ ಮಾಡಕ್ ಬಂದಾರ ಹಂಗ ಅಂತಾರ್ಗೆ ಹಿಂಗೆಲ್ಲ ಮಾಡ್ತಾರನ್ರಿ. ಅಯ್ಯ, ಊರು ಬಿಡಾಡಿನ ಬೈದು ನನಗಿಲ್ಲಿ ಸಂಕಟ ಹತ್ತಿ ಹೊಟ್ಟೆ ಹುರಿಯಾಕತ್ತತಿ. ಬಂದ್ಲಿಕ್ಕಿ ಒಂದ್ ಕಪ್ ಚಾ ಕುಡಿಸ್ತಾನಂತ, ಒಂದ್ ಕಪ್ ಚಾ. ಹೋಗೋಗು ಸಾಕ, ನಿಮ್ಮ ಅಪ್ಪನ ಮನೆಗಿದ್ದ ತಂದಿಟ್ಟೇನಲ್ಲ ಇಲ್ಲಿ. ಆ ಎತ್ತಿ ನಿನ್ನ ಮಗನ ಉದ್ಧಾರ ಮಾಡಕಂತನ ಬಂದನ ಆ ಗಣಮಗ್ಗ. ಆ ಗಣಮಗ್ ಒಂದು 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 ಗ್ಲಾಸ್ನಾಗ ಒಂದು ಒಂದು ಹನಿ ನೀರು ಕೊಡಕ್ಕೆ ನಿನಗೆ ಯೋಗ್ಯತೆ ಇಲ್ಲ ನೋಡು. ನಿನ್ನ ಯೋಗ್ಯತೆ ಏನನ್ನೋದು ಇಲ್ಲೇ ಗೊತ್ತಾಗತ್ತೆ. ಹೋಗಿ ಹೋಗಿ ನಿನ್ನ ಹತ್ರ ನಾ ಮಾತಾಡ್ತೀನಲ್ಲ, ನಂದ ತಪ್ಪದು. ಹೋಗ. ಹ್ಮ್ ಬಂದ ತಡಿ, ನಾನ ಮಾತಾಡಿಸ್ತೀನಿ. ಜಮೀನ್ದಾರ, ಜಮೀನ್ದಾರ.
ಹಾಂ ಹೇಳ್ರಿ, ಏನಾಗಬೇಕಾಗಿತ್ರಿ?
ಹ್ಮ್ ಏನಿಲ್ರಿ, ಅದ ಹೆಣ್ಣು ನೋಡಿದ್ರಲ್ಲ, ಏನ್ ಅನಿಸ್ತು?
ಹ್ಞೂ ಹೆಣ್ಣು ಯಾಕ ನನಗೆ ಮನ್ಸಿಗೆ ಬರ್ಲಿಲ್ರಿ. ಯಾಕಂದ್ರ ನನಗನ್ಸೋ ಪ್ರಕಾರ ಹುಡುಗಿ ಏನಷ್ಟು ಕಳ ಇಲ್ರಿ ಅಕ್ಕ. ಆಮೇಲೆ ಏನಷ್ಟು ವಯಸ್ಸು ಭಾಳಾಗೆ ಅನ್ಸತ್ರಿ, ಮಕದಾಗ ಕಳ ಇಲ್ರಿ. ಅದಕ್ಕ ನಂಗೆ ಯಾಕ ಒಪ್ಪಿಗೆ ಆಗ್ಲಿಲ್ಲ, ಏನು ಹೇಳಲಾರ್ದ ಸುಮ್ಮನೆ ಹೊಂಟ್ ನೋಡ್ರಿ ಅದಕ್ಕ.
ಹಾಂ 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 ಹೌದನ್ರಿ. ಹಾಂ, ಚಲೋ ಆತ್ ಬಿಡ್ರಿ, ಚಲೋ ಆತ್. ಆ, ಅಂದಂಗ ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ನಿಮ್ಮ ಹೆಸರಲ್ಲೇ ಐತ್ರಿ. ನೀವ ಒಬ್ಬರ ಮಗ ಅಂದ್ರ ಹೆಣ್ಮಕ್ಳು ಯಾರಿಲ್ಲನ್ರಿ?
ನೋಡ್ರಿ ಅಕ್ಕರ.
ಏ ಬಿಡ್ತೇನ್ರಿ, ನೀವು ಅಕ್ಕರ ಅನ್ನಷ್ಟು ನನಗೇನು ವಯಸ್ಸ ಇಲ್ರಿ. ಆ, ಅದು ಬಿಡ್ರಿ, ಹೇಳ್ರಿ, ನೀವು ಒಬ್ಬರ ಮಗ ಅನ್ರಿ?
ಹ್ಞೂ ರೀ ಇವ್ರೆ, ನಾನು ಒಬ್ಬತ್ತ ಗಂಡ್ಮಗ ರೀ, ಹೆಣ್ಮಕ್ಳಿಲ್ಲ ಏನೂ ಇಲ್ಲ, ನಾನು ಒಬ್ಬತ್ನ. ಒಟ್ಟು ನಮ್ಮ ವಂಶಕ್ಕೆ ರೀ ಒಂದ ಮಗಂದ ಐತ್ ನೋಡ್ರಿ. ನಮ್ಮ ಅಪ್ಪ ಒಬ್ಬತ್ನ, ನಮ್ಮ ಅಜ್ಜ ಒಬ್ಬತ್ನ, ಈಗ ನಾನು ಒಬ್ಬತ್ನ, ನಾಳೆ ನಾನು ಹುಟ್ಟಿದ ಮಗನು ಒಬ್ಬತ್ನ ಗಂಡ್ಮಗ. ಹಂಗ ಹಂಗ ನಡ್ಕೊಂಡು ಹೊಂಟೈತ್ರಿ ನಮ್ದು.
ಹಂಗಂದ್ರೆ ಚಲೋತ್ನಂಗೆ ಆಸ್ತಿನ ಐತೆ ಅಂದಂಗ ಆತ್ ನಿಮ್ಮ ಹತ್ರ.
ಹಾ ಹೌದು, ಭಾಳ ಚಲೋ ಐತ್ರಿ ಆಸ್ತಿ ನಮ್ದು.